ಕೆಲಸ ನನ್ನ ಕೆಲಸ ಪಾರ್ ಮಾಡೋಯಪ್ಪ ಪರಮೇಶ್ವರ, ನಿನಗ ಜೋಡಕಾಯ ಹೊರ್ತತೇನ ಹರ ಹರ, ನನ್ನ ಕೆಲಸ ಪಾರ್ ಮಾಡೋಯಪ್ಪ ಪರಮೇಶ್ವರ. ಶಿವ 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 ಶಿವ. ಸಿದ್ದಪ್ಪಜ ಮಾರುತೇಜ, ಏನ್ ಕರ್ಮ ಹೋಯಪ್ಪ ನಮ್ದ, ಏನ್ ಕರ್ಮ. ನಮ್ಮ ಹಳೆ ಲವರ್ ಕಳ್ಕೊಂಡ ಇಪ್ಪತ್ತು ವರ್ಷ ಆತ್ರಿ. ಇಲ್ಲಿವರೆಗೂ ಒಂದೊಂದು ರಾತ್ರಿನೂ ಒಂದೊಂದು ವರ್ಷ ಆಗ್ಬಿಟ್ಟವ್ರಿ ನನಗೆ, ಒಂದೊಂದು ವರ್ಷ ಆಗ್ಬಿಟ್ಟವ. ನಮ್ಮೂರ್ ಜಾತ್ರೆಗೆ ನಮ್ಮೂರ್ ಜಾತ್ರೆ ಮಾಡಕಂತೇಳಿ ಒಂದು ಗುಲಾಬಿ ಹೊರಳಿ ನಿಂತದ್ರಿ. ಅದು ರಾಣೆಬೆನ್ನೂರಿಂತ್ರ ಬಂದೈತಿ, ರಾಣೆಬೆನ್ನೂರಿಂತ್ರ. ಏನ್ರಿ ಅವಳು ಮೈಮಾಟ, ಅಲ್ಲ ಹಂಗ ಬೇಲೂರು ಬೇಲೂರು ಶಿಲಾಬಾಲಕಿ ನೋಡ್ದಾಕತಿ. ಆಕಿ ಏನಾರ ಎದುರಿಗೆ ಬಂದ್ ನಿಂತಂದ್ರ ಬಾಯಾಗ ಒಂಥರ ಜುಳು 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 ನೀರ್ ಬರಕ್ ಚಲೋ ಆಗ್ಬಿಡ್ತಾವ್ರಲ್ರಿ. ಅಲ್ಲೇ ಈ ಕಡೆನ ಬರಕತ್ತಲ್ರಿ. ನಾ ಬಯಸಿದ್ ಬೇಕಾರೆ ಬರ್ಲಿ, ಏನಾರ ಮಾಡಿ ಅವಳು ಡಿಕ್ಕಿ ಹೊಡೆದ ನನ್ನ ಮನುಷ್ಯನ ಬರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ, ಆಡೋಣ ಚಿನ್ನಪಾಣಿ, ಆಡೋಣ ಚಿನ್ನಪಾಣಿ, ಊರಗ ಸುತನ ಸುಮನೆ, ಆಡೋಣ ಚಿನ್ನಪಾಣಿ, ಊರಗ ಸುತನ ಸುಮನೆ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಮಾವ, ನಮ್ಮ ನಾಟಕದ ಮಾವ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಮಾವ ಕೈಯಾಗೊಂದು ವಾಚು ಕಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟಾನೋ.
ಬಂಡಿವಾಡ ಜಾತ್ರೆಯಾಗ ನಿನ್ನ ನೆನಪ ಬರತೈತಿ, ಬಂಡಿವಾಡ ಜಾತ್ರೆಯಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಹುಡುಗಿ ಏನೇನೋ ಆಗತೈತಿ, ನೆನಪ ಬರತೈತಿ ಹುಡುಗಿ ಏನೇನೋ ಆಗತೈತಿ.
ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ. ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ. ನನ್ನ ನೋಡತಿ, ಕಣ್ಣ ಹೊಡೆದು ಸನ್ನೆ ಮಾಡಿ ನನ್ನ ಕೂಗತಿ. ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ.
ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಬಂಡಿವಾಡ ಹೋರಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಬಂಡಿವಾಡ ಹೋರಿ.
ಒಟ್ಟ ಬಂದ ಸೀರೆ ನಾ ಕೊಟ್ಟ ಬಂದ ಸೀರೆ, ನಡೆ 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 ಮರೆ ಮರೆ ನಡೆ ನಡೆ.
ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ್ ಟಾಟ. ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ್ ಟಾಟ. ಏನ ಚಂದ ನಿನ್ನ ನೋಟ ಹೊಡ್ಸ್ಯಾನ ಕೂದಲ ಕಟ್ಟ, ಏನ ಚಂದ ಇವನ ನೋಟ ಹೊಡ್ಸ್ಯಾನ ಕೂದಲ ಕಟ್ಟ, ಇವನ ಚಿಂತ್ಯಾಗ ಹೋಗವಲ್ದ ಮಧ್ಯಾಹ್ನ ಊಟ. ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ್ ಟಾಟ.
ರಾಣೆಬೆನ್ನೂರ್ ಪೋರಿ ಬಂದಿದ್ದಿ ಹಾರಿ, ತಿರ್ಗಿಸ್ಬೇಡ ನೀ ಮಾರಿ, ಹುಡುಗಿ ತಿರ್ಗಿಸ್ಬೇಡ ನೀ ಮಾರಿ, ನನ್ನ ನೋಡಿ ನಾಗೆ.
ಯವ್ವಾ ಹೊತ್ತ ಯವ್ವ ನನ್ ಎದಿ ಹೊತ್ತ ಯವ್ವ ಯಾ ನಮನೆ ಆದ
ಅಯ್ಯೋ ಎಂತ ಹೊಡೆತ ಕೂತಿದಿಲೇ ಬದ್ಮಾಸ್ ನನ್ನ ಮಗನ, ಕಣ್ಣು ಕಾಣ್ತಾವಿಲ್ಲ ಲಪಂಗ ನನ್ನ ಮಗನ.
ಲಪಂಗ.
ನೀ ಗುದ್ದಿ ಜಾಗದಾಗ ಒಂದು ನಮೂನಿ ಉರ್ಯಾಕತ್ತೈತೆ ಉರ್ಯಾಕತ್ತೈತೆ.
ಏ ಯಾವ ನೀನ ಮುದಿಯ ಹಲ್ಕಟ್ಟು ಮುದಿಯ ಒಯ್ದೊಂದು ಏನ್ ಮಾತಾಡ್ಬೇಕನ್ನೋದು ನಿನಗ್ ಗೊತ್ತಿಲ್ಲ. ಸ್ವಲ್ಪ ತಿರುಗಿ ನೋಡ್ಲೇ, ಇಲ್ಲ ಅಂದ್ರೆ ನೀನು ಮೂವತ್ತೆರಡು ಕಿತ್ತ ಕೈಯಾಗ ಕೊಡ್ತಾನೆ.
ಅಯ್ಯೋ ನೀ ಹುಡುಗಿನ,
ಮತ್ತೇನ್ ಮಾಡಿದ್ಯೋ?
ನಾನು ಹುಡುಗ ತಿಳ್ಕೊಂಡ ಬೈದು ಬಿಟ್ಟೆ. ನನ್ನ ಕ್ಷಮಿಸ್ಬಿಡಲೇ ಹುಡುಗಿ, ನಾನು ಕ್ಷಮಿಸ್ಬಿಡ.
ಕ್ಷಮ್ಸದ ಸಾಧ್ಯನ ಇಲ್ಲ ಅಂತ ತಿಳ್ಕೊಂಬಿಡ ನೀನ. ಏ ಮುದಿಯ ಯಾ ನಮನಿ ಹಾದ್ಯೋ ಮಾರಾಯ, ನೀ ಗುದ್ದಿದ ಹೊಡ್ತಕ್ಕ ಗುದ್ದಿದ ಜಾಗದಾಗ ಈ ಟಗಲ ತೆಗ್ಗು ಬಿದ್ದು ಗಾಯ ಆಗ್ಬಿಟ್ಟೈತಿ.
ಏನ್ ಮಾಡೋದಿಲ್ಲ ಹುಡುಗಿ, ರಾತ್ರಿ ಆದ್ರ ಸ್ವಲ್ಪ ಕಣ್ಣು ಮಬ್ಬಕವ, ರಾತ್ರಿ ಆದ್ರ ಕಣ್ಣು ಮಬ್ಬಕ, ಹಗಲಿ ಆದ್ರ ಸರಳಾಗಿ ಎಲ್ಲಿ ಬೇಕಾದಲ್ಲಿ ಎಲ್ಲಿ ಬೇಕಾದಲ್ಲಿ ಹೋಗ್ಸೋದು ತೆಗೀದು ಹೋಗ್ಸೋದು ತೆಗೀದು ಮಾಡಿಬಿಡ್ತಾಳೆ ಹುಡುಗಿ. ಹೌದು ಅಂದಂಗ ನಂದು ಎಲ್ಲಿ ಹೋತು ಯಪ್ಪ?
ಏಯ್ ಹಿಂಗ ನೋಡಿ ನೀವು ನೀವು ನಿಮ್ಮ ಅಂತಲ್ಲಿ ಇಟ್ಕೊಂಡ ನಂದೆಲ್ಲಿ ಹೊತ್ತು ಎಲ್ಲಿ ಹೊತ್ತು ಅಂತಂದು ಅವಕ್ಕೇನು ಕಾಲು ಬಂದವನ್ಲೇ? ನಿಂದ ನಿನ್ನ ಅಂತಲ್ಲಿ ಇರ್ತೈತಿ ನೋಡ್ಕೋ.
ನೀ ಬ್ಯಾರೆ ತಿಳ್ಕೊಂಡಿಲ್ಲ ಹುಡುಗಿ, ಬರೇ ನಿನ್ನ ತಲೆಯಾಗದ. ನನ್ನ ಛತ್ರಿ ಎಲ್ಲಿ ಹೋತಲೇ ಹುಡುಗಿ, ನನ್ನ ಛತ್ರಿ.
ನಿನ್ ತಲೆಯಾಗೇನ್ ಬ್ಯಾರೆ ಐತ್ನ? ಛತ್ರಿ ಇಲ್ಲೇ ಇಲ್ಲೇ ಐತಲ್ಲ, ತಗೋಪ್ಪ ತಗೋರಪ್ಪ ಸುಂದ್ರ ತಗೋ, ಗಟ್ಟಿಯಾಗಿ ಹಿಡ್ಕೊಂಡು ಮನಿ ಸೇರ್ಕೋ, ಹಿಡ್ಕೋ ಮನಿ ಸೇರ್ಕೋ.
ಹುಡುಗಿ ರಾಣೆಬೆನ್ನೂರು ಹುಡುಗಿ ಭಾಳ ಕ್ಯೂಟ್ ಇದಾಳ್ರಿ.
ಏ ಯಾಕ ಹೇಳಿ ಕೇಳಿ ರಾಣೆಬೆನ್ನೂರ್ ಹುಲಿ ಮುಟ್ಟಿದ್ರ ಬಲಿನ
ಇದು ಗಂಡ ಮೆಟ್ಟ ನಾಡು ಬಂಡಿವಾಡ ಹುಬ್ಬಳ್ಳಿ.
ಬಡ್ಕೋಬಡ್ಲಿ, ಜಾಗ ಸಿಕ್ಕತ್ತಂತ ಎಲ್ಲಾರು ಬಡ್ಕೊಂಡಿ ಜಾಗ ಪರ್ಕಾತ್. ವೆಂಕಟರಮಣ ಗೋವಿಂದ ಗೋವಿಂದ.
ಫುಲ್ ಪವರ್ ಐತ್ಲೆ ಹುಡುಗಿ, ಫುಲ್ ಪವರ್ ಐತೆ.
ಲೈ ಹುಡುಗಿ ಗಿಡಿಗೆ ಅಂತ ಬಾಳ ಮಾತಾಡಕತ್ತಿಲ್ಲ, ಹೆಂಗೈತಿ ಮೈಗೆ ಮಗನ? ಬಾಯೊಳಗ ಸರ್ಪೆಕ್ಸಲ್ ಹಾಕೊಂಡು ಬಾಯಿ ತಕ್ಕೊಂಡು ಚಂದಾಗಿ ಮಗಳಿ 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 ಅಂತ ಕರಿಯೋ ನನ್ನ ಹಡದಪ್ಪ.
ಅಯ್ಯೋ ಅಲ್ಲೇ ನೀ ಕೆಟ್ಟ ನಿಂಗೆ ಅಪ್ಪ ಅನ್ನೋ ಬದಲು ಮಾವ ಅಂದಿದ್ದೆ ಅಂದ್ರ ನಿನ್ನ ಮೈ ತುಂಬ ಇರುವ ಪ್ರತಿಯೊಂದು ತೂತಿಗೂ ಒಂದೊಂದು ಬಂಗಾರ ಸಾಮಾನು ಮಾಡಿಸಿ ಆಗ್ತಿದ್ದಿಲ್ಲ ಅವಳಿಗೆ, ಬಂಗಾರ ಸಾಮಾನು ಮಾಡಿಸಿ ಆಗ್ತಿದ್ಯ.
ಆ ಎರಡ ಅದಾವು, ಇದೊಂದು ಮೂ ಪ್ರತಿಯೊಂದು ತೂತಿಗೂ ಬಂಗಾರದ ಮಾಡ್ತಾನಂತ. ಓಯ್ ಯಾಕ ಅದೇನಂತಾರಲ್ಲ, ಸಡ್ಲೆ ಬಿಟ್ರೆ ಭಾರಿ ಮಾತಾಡಕತ್ತಿಯಲ್ಲ, ಹಂಗ ಮೈ ಮೇಲೆ ಬರಕತ್ತಿಯಲ್ಲ, ದೂರ ಸರ್ದ ಮಾತಾಡ. ಏನಂದಿಲ್ಲ, ನನಗೋಸ್ಕರ ಏನ್ ಬೇಕಾದ್ ಕೊಡ್ತೀಯ?
ನೀ ಕೇಳಿದ್ರೆ ಇಲ್ಲ ಅಂತಾನೆ ನಿಂಗೆ ನನ್ನ ಒಳಗಿನ ಹಂಗೆ.
ಮುದುಕುಗ ಹುಡುಗಿಯರ ಹುಚ್ಚ ಹಿಡ್ದೈತಿ, ಏನ್ ಮಾಡಕ್ಕಾಗಲ್ರಿ, ಈಗೇನು ಪುಡ್ಡ ಹಂಗೈತಿ, ಯಾರಿಗೆ ಯಾವಾಗ ಲವ್ ಚಾಲ್ವಕತೆ ಗೊತ್ತಿಲ್ಲ. ಆದ್ರೆ ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಇರ ಬರ ಬಂಗಾರ ಎಲ್ಲ ಇವನ ಕಡೆ ಇಸ್ಕೊಂಡು ಇವನ ಮಗನ ಮದುವೆ ಆಗಿ ನಾನು ಆರಾಮ್ ಮಹಾರಾಣಿ ಹಂಗಿರ್ಬೋದು. ಇವನಿಗೆ ಮಾತ್ರ ಬಿಡೋದು ಬೇಡ. ಅಯ್ಯೋ ಮಾವ, ಏ ಮಾವ,
ಹೇಳ ಹುಡುಗಿ,
ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಮನಸೋತಿದ್ದೇನೆ. ಹಾ ಉಂಗ್ರ ಕೊಡು, ಉಂಗ್ರ ಕೊಡು, ಉಂಗ್ರ ಉಂಗ್ರ ತಾ,
ಯಾಕೆ ಅವಸರ ಮಾಡ್ತಿಲ್ಲ ಹುಡುಗಿ, ಯಾಕೆ ಅವಸರ ಮಾಡ್ತೀಯ ನನ್ನ ಮಾವಿನ ಅಣ್ಣ?
ಉಂಗ್ರ ಉಂಗ್ರ ಕೊಡು.
ನೀ ನನ್ನವಳ ಆದಿಂದ ನಂದೆಲ್ಲ ನಿಂದ. ಲಘು ಲಘು ಉಸುಗೋಲೆ ಉಂಗ್ರ ಜಾಕೋಲೆ ಹುಡುಗಿ, ಜಗ್ಗ ಜಾಕಲೇ ಹುಡುಗಿ ಉಂಗ್ರಣ ನಿನಗೋಸ್ಕರ ಈ ಬಂಡಾಳ ಜಾತ್ರೆಗೆ ಉಂಗ್ರದೊಂದೊಂದು ಜಗ್ಗ
ನಾನ ಜಗ್ಲೆ ಹುಷಾರ್ಲಿಯಪ್ಪ, ಜಗ್ಗಿ ನಾನು ಹಿಂಗ ಜಗ್ಗದ್ರಾಗ ಎಲ್ಲಾರ ಕಿತ್ ಕೈಯ ಬಂದ್ ಹಿಂದಿತ್ತು.
ರೋಡ್ಗೋಡಲ್ಲಿ ಹುಡುಗಿ, ಬಂಗಾರದ ಪ್ಯೂರ್ ಬಂಗಾರ ಹಗರಕ್ಕೆ ಜಗ್ಗಲೇ ಹುಡುಗಿ.
ಹೆಣ ಎತ್ಲಿ ಹತ್ತು ರೂಪಾಯಿ ಕೊಡ್ತೊಂಬಂದನ ಬಂಗಾರದಂತ. ಬಂಗಾರ ಕೊಡೋ ಮುಸುಡಿ ನೋಡು, ಮೂರು ವರ್ಷ ಆತ್ ನೋಡಕತ್ ನಾನು.
ಅಗಸೆಲ್ರ ಕಡೆ ಹೋಗಿ ಚೆಕ್ ಮಾಡಿಸ್ಲಿ ಹುಡುಗಿ, ಅದ ಬಂಗಾರನ ನಿನಗೆ ಈಗ ಹಿಂಗೆ ಕೇಳಕದ ಸ್ಟೇಜ್ ಮ್ಯಾಗ.
ಹಂಗಂತೀಯ? ಹಂಗಾರ ಒಳ ಒಳಗೆ ಬಂದು ಕೇಳ್ಬಾರ್ದು ನೋಡ್ ಮತ್ತೆ. ಹಂಗಂತೀಯ? ಕೈ ಹಿಡಿಯೋ ನನ್ನ ಸರ್ದಾರ, ನಿನಗ ತೋರಿಸ್ತೀನಿ ನಾ ಪ್ರೇಮ ಲೋಕನ.
ನಿಂಗೆ ಮುತ್ತೇನಿದ್ರು ಮನ್ಯಾಗ, ಇಲ್ಲಿ ಏನಿದ್ರು ಆಡಿ ಕುಣಿಯೋದಷ್ಟ ಕೆಲಸ.
ಹಂಗಂತೀಯ?
ನಾಚಬೇಡ ನಾರಿ, ನಿನ್ನ ಮಾವ ಬಂದು ಎನ್ನ ಕುಣಿತಾಳ ಎಪ್ಪತ್ತಕ್ಕ ಕೈ, ಮಾವ ಅಂದ್ರ ಬಡ್ಕೋತಾಳ ಮೈಗಿ ಮೈ, ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬಡಸತಾಳ ಮೈಗಿ ಮೈ. ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಹೊಡಿಬೇಕ ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೈಸ. ಸೊಟ್ಟಗಿತ್ತ ಕುಣಸ ಹುಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ್ಸ ಗೆಳತನ ಕನಸ. ವಯಸ್ಸ ಇದ್ದಾಗ ಮಾಡೋನು ಬಾಸರಸ. ಏನಾಗಿತ್ತ ಕುಣಿತಾಳ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬರ್ಸತಾಳ ಮೈಗಿ ಮೈ. ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಹೆಂಗೆ
ನಂಗೆ ಸಮಾಧಾನನ ಆಗೋಲ್ದು.
ಇನ್ನೂ ಆಗೋಲ್ಲ ಮಾಸ್ತರ, ಇನ್ನೂ ಸಮಾಧಾನ ಆಗೋಲ್ಲ ಅಂತ ಹುಡುಗಿ.
ಬೇಡ ಅಂದ್ರೆ ಉಂಗ್ರಕ್ಕಂದೆ ನಾ ಅದಕ್ಕೆ ಅನ್ಲಿಲ್ಲ.
ನೆಕ್ಸ್ಟ್ ಪ್ರವೇಶ ಮತ್ತೆ ಬರೋಣ ಅಂತ ಹುಡುಗಿ.
ಹಂಗಂತ ನಡಿ ಹಂಗಾರ ಹೋಗೋಣ.